ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಇವತ್ತು ನಾವು ಬಸಳೆ ಸೊಪ್ಪಿನ ಪಲ್ಯವನ್ನು ಮಾಡಿ ತೋರಿಸ್ತೇವೆ. ಆದರೆ ಸಾದಾ ಬಸಳೆ ಸೊಪ್ಪಿನ ಪಲ್ಯ ಅಲ್ಲ, ಸರ್ವೇ ಸಾಮಾನ್ಯವಾಗಿ ಎಲ್ಲರೂ ಮಾಡೇ ಮಾಡ್ತೀರಲ್ವ, ಆ ರೀತಿ ಅಲ್ಲ. ಸಾಮಾನ್ಯವಾಗಿ ಎಲ್ಲರೂ ಒಗ್ಗರಣೆಯನ್ನು ಹಾಕ್ತೀವಲ್ವ, ಎಣ್ಣೆ ಹಾಕಿ ಉದ್ದಿನಬೇಳೆ, ಸಾಸಿವೆ ಕಾಳು ಅದನ್ನೆಲ್ಲ ಹಾಕಿ ಈರುಳ್ಳಿಯನ್ನು ಹಾಕಿ ಫ್ರೈ ಮಾಡಿ ಮತ್ತೆ ಸೊಪ್ಪನ್ನು ಹಾಕೋದಲ್ವ. ನಾವು ಸ್ವಲ್ಪ ಡಿಫ್ರೆಂಟಾಗಿ ಮಾಡಲಿಕ್ಕಿದ್ದೇವೆ. ತುಂಬಾ ಟೇಸ್ಟಿಯಾಗಿರುತ್ತೆ, ತುಂಬ ರುಚಿಯಾಗಿರುತ್ತೆ, ತುಂಬಾ ಪರಿಮಳ ಇರುತ್ತೆ. ಸೇಮ್ ಹೋಟೆಲಲ್ಲಿ ಹೇಗೆ ಇರುತ್ತೆ ನೋಡಿ, ಹಾಗೆಯೇ ಚೆನ್ನಾಗಿರುತ್ತೆ. ಸೊ ಅದನ್ನು ಯಾವ ರೀತಿ ಡಿಫ್ರೆಂಟಾಗಿ ಪಲ್ಯವನ್ನು ಮಾಡ್ತೇವೆ ಅಂತ ನೋಡೋಣ ಬನ್ನಿ. ಇನ್ನು ಈ ಪಲ್ಯವನ್ನು ಹೇಗೆ ಮಾಡೋದು, ಏನೆಲ್ಲ ಬೇಕು ಅಂತ ನೋಡೋಣ ಬನ್ನಿ.
ಬಸಳೆ ಸೊಪ್ಪನ್ನು ಮೊದಲು ಸ್ವಲ್ಪ ನೀರು, ಚೂರು ಉಪ್ಪನ್ನು ಹಾಕಿ ಚೆನ್ನಾಗಿ ತೊಳ್ಕೊಬೇಕು, ಏನಾದ್ರು ಕ್ರಿಮಿಗಳಿದ್ದರೆ ಅಂತ. ಹಾಗೆ 2 ಸಲ ತೊಳ್ಕೊಂಡ್ಬಿಟ್ಟು ಈಗ ನೋಡಿ ರೆಡಿಯಾಗಿದೆ ಹೆಚ್ಚಕ್ಕೆ. ಚೆನ್ನಾಗಿದೆ, ಫ್ರೆಶ್ ಆಗಿದೆ ಅಲ್ವಾ. ಮೀಡಿಯಮ್ ಸೈಜಲ್ಲಿ ಹೆಚ್ಕೊಂಡ್ರೆ ಸಾಕಾಗತ್ತೆ, ಯಾಕಂದರೆ ಆಮೇಲೆ ಫ್ರೈ ಆಗುವಾಗ ಅದು ಸಣ್ಣದಾಗಿ ಬಿಡತ್ತಲ್ವ. ಹಾಗೆ ಎಲ್ಲರೂ ಚಾಕುದಲ್ಲೇ ಹೆಚ್ಚಿಬಿಡ್ತಾರೆ ಹೆಚ್ಚಿನ ಜನ, ಆದರೆ ಅಮ್ಮನಿಗೆ ಮೊದಲಿಂದ ಈಳಿಗೆ ಮಣೆಯಲ್ಲೇ ಹೆಚ್ಚಿ ಅಭ್ಯಾಸ ಅಲ್ವಾ. ಹಾಗೆ ಇದು ನೋಡಿ ಅಡುಗೆ ಕಟ್ಟೆ ಮೇಲೆ ಇಟ್ಕೊಳ್ಳುವಂಥ ಏಳಿಗೆ ಮಣೆ, ಅದರಲ್ಲೇ ಹೆಚ್ಚುತ್ತಾ ಇದ್ದಾರೆ. ತುಂಬ ಉಪಯೋಗ ಆಗುತ್ತೆ ಗಂಟು ನೋವೆಲ್ಲ ಇದ್ದವರಿಗೆ. ಹಾಗೆ ಇದನ್ನು ಈಗ ಹೆಚ್ಚಿಟ್ಕೊಂಡಾಗಿದೆ. ಈ ರೀತಿಯಲ್ಲಿ ನೋಡಿ ಒಂದು ಪ್ಲೇಟ್ ಆಗಿದೆ. ಈಗ ಡಿಫ್ರೆಂಟಾದ ಪಲ್ಯ ರೆಡಿ ಮಾಡೋಣ. ಬಾಣಲೆ ಬಿಸಿ ಆಗ್ತಾ ಇದ್ದಂಗೆ 2 ಟೀ ಸ್ಪೂನ್ ಎಣ್ಣೆಗೆ 1 ಟೀ ಸ್ಪೂನ್ ಉದ್ದಿನಬೇಳೆ ಮತ್ತು ಅರ್ಧ ಟೀ ಸ್ಪೂನ್ ಸಾಸಿವೆ, 1 ಟೀ ಸ್ಪೂನ್ ಎಳ್ಳು ಮತ್ತು ಸ್ವಲ್ಪ ಅರಿಶಿಣವನ್ನು ಕೂಡ ಹಾಕಬೇಕಾಗತ್ತೆ. ಇದೆಲ್ಲ ಫ್ರೈ ಆಗ್ತಾ ಇದ್ದಂಗೆ. ಅರಿಶಿಣ ಸಾಧಾರಣ ಎಲ್ಲ ಅಡುಗೆಗೂ ನಾವು ಬಳಸ್ತೇವೆ, ಒಳ್ಳೆಯದಲ್ವ ಆರೋಗ್ಯಕ್ಕೆ. ಹಾಗೆ ಇನ್ನು ಖಾರಕ್ಕೆ ತಕ್ಕ ಹಾಗೆ ಮೆಣಸಿನ ಹುಡಿಯನ್ನು ಹಾಕಬೇಕು, ಜಾಸ್ತಿ ಬೇಕಾದರೆ ಜಾಸ್ತಿ ಹಾಕ್ಕೊಳ್ಳಿ. ಆಮೇಲೆ ಹೆಚ್ಚಿಟ್ಕೊಂಡ ಸೊಪ್ಪು ಉಂಟಲ್ವ, ಅದನ್ನು ಹಾಕಿ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕಿ ಚೆನ್ನಾಗಿ ಫ್ರೈ ಮಾಡಿ ಬಿಡಬೇಕು. ಉಪ್ಪೆಲ್ಲ ಹೀರ್ಕೊಂಡು ಫ್ರೈ ಆಗ್ತಾ ಇದ್ದಂಗೆ ಸೊಪ್ಪು ನೋಡಿ ಹೇಗಾಗಿದೆ ಅಂತ ಈ ರೀತಿ ಆಗುತ್ತೆ. ಸೊಪ್ಪು ಬಾಡತ್ತಲ್ವ ಫ್ರೈ ಆಗಿ. ಆಮೇಲೆ ಮತ್ತೊಂದು ಪ್ಯಾನಿಗೆ ಬರೀ ಎಣ್ಣೆಯನ್ನು ಹಾಕಿ ಈರುಳ್ಳಿಯನ್ನು ಹಾಕಿ ಚೆನ್ನಾಗಿ ಬಾಡಿಸ್ಕೊಳ್ಳಿ. ಇದೇ ಡಿಫ್ರೆಂಟ್ ಆದ ಮೆಥಡ್ ಆಯಿತು. ಇಲ್ಲದಿದ್ದರೆ ಈರುಳ್ಳಿಯೆಲ್ಲ ಹಾಕಿ ಬಾಡಿಸ್ಕೊಂಡು ಮತ್ತೆ ಸೊಪ್ಪನ್ನು ಹಾಕ್ತೀವಲ್ವ ಸಾಧಾರಣವಾಗಿ, ಇದು ಡಿಫ್ರೆಂಟ್ ಆಗಿದೆ, ಟೇಸ್ಟ್ ಡಿಫ್ರೆಂಟ್ ಆಗುತ್ತೆ. ಹಾಗೆ ಸ್ವಲ್ಪ ಕಾಯಿ ತುರಿಯನ್ನು ಹಾಕಿ ಈರುಳ್ಳಿ ಫ್ರೈ ಆಗ್ತಾ ಇದ್ದಂಗೆ ಈ ರೀತಿ ಮಾಡಿಕೊಂಡ್ರೆ ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ. ಕಾಯಿ ತುರಿ ಮತ್ತು ಈರುಳ್ಳಿಯನ್ನು ಹೀಗೆ ಎಕ್ಸ್ಟ್ರಾ ಫ್ರೈ ಮಾಡಿಕೊಂಡು ಸೇರಿಸಿಬಿಟ್ರೆ ಹಾಗೆ ನೋಡಿ ಹೋಟೆಲ್ಗಳಲ್ಲೂ ಕೂಡ ಹಾಗೆ ಡಿಫ್ರೆಂಟ್ ಫ್ಲೇವರ್ ಇರುತ್ತೆ. ಈಗ ಆ ಸೊಪ್ಪನ್ನು ಬಾಡಿಸ್ಕೊಂಡಿದ್ದೇವಲ್ಲ, ಅದಕ್ಕೆ ಲಿಂಬು ರಸವನ್ನು ಹಿಂಡ್ಕೋಬೇಕು. ಅದರ ನಂತರ ನಾವು ಫ್ರೈ ಮಾಡಿಕೊಂಡ ಕಾಯಿ ತುರಿ ಮತ್ತು ಈರುಳ್ಳಿಯನ್ನು ಅದಕ್ಕೆ ಸೇರಿಸಿ ಬಿಡಬೇಕು, ಆಯಿತಾ.
ಈಗ ಎಲ್ಲವನ್ನು ಸೇರಿಸಿ ಒಂದು 2-3 ನಿಮಿಷ ಚೆನ್ನಾಗಿ ಫ್ರೈ ಮಾಡಿಬಿಟ್ರೆ ಲೋ ಫ್ಲೇಮಲ್ಲಿ ಸಖತ್ತಾದ ಪಲ್ಯ ರೆಡಿಯಾಗುತ್ತೆ. ಎಷ್ಟು ಡಿಫ್ರೆಂಟ್ ಟೇಸ್ಟ್ ಇರುತ್ತೆ ಗೊತ್ತುಂಟಾ? ರೊಟ್ಟಿ ಚಪಾತಿಗೆಲ್ಲ ತುಂಬಾ ಚೆನ್ನಾಗಾಗತ್ತೆ ಆಯಿತಾ. ಅನ್ನಕ್ಕೂ ಕೂಡ ಚೆನ್ನಾಗಿರುತ್ತೆ, ಸಾಂಬಾರನ್ನ ಜೊತೆಗೆ ನಂಚ್ಕೊಂಡು ತಿನ್ನೋಕ್ಕೆ ಒಟ್ಟಾರೆ ಸಖತ್ತಾಗಿರುತ್ತೆ. ಒಮ್ಮೆ ಮಾಡ್ಕೊಂಡು ತಿನ್ನಿ ನೀವು, ಮತ್ತೆ ಹೇಳ್ತೀರಾ. ಎಲ್ಲ ಫ್ರೆಂಡ್ಸಿಗೂ ಶೇರ್ ಮಾಡಿ ಆಯಿತಾ. ಡಿಫ್ರೆಂಟಾಗಿ ಮಾಡ್ಕೊಂಡು ತಿನ್ಬೇಕು, ಯಾವಾಗಲೂ ಕೂಡ ಒಂದೇ ಥರ ತಿಂದರೆ ಬೋರ್ ಆಗುತ್ತಲ್ವ. ಹೆಲ್ದಿಯಾಗಿರುತ್ತೆ, ಚೆನ್ನಾಗಿರುತ್ತೆ. ಹಾಗೆಯೇ ನನ್ನ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಒಂದು ಲೈಕ್ ಅಂತೂ ಕೊಡಲೇಬೇಕಲ್ವ. ನನ್ನ ಇನ್ನೊಂದು ಒಳ್ಳೆ ರೆಸಿಪಿಯೊಂದಿಗೆ ನಿಮಗೆ ಮತ್ತೆ ಸಿಗ್ತೇನೆ. ಅಲ್ಲಿವರೆಗೆ ಟೇಕ್ ಕೇರ್, ಬಾಯ್.